ಮಾತೆ ಮುತ್ತು ಮಾತೆ ಮೃತ್ಯು ಎಂಬ ಗಾದೆಯ ವಿವರಣೆಯನ್ನು ತಿಳಿಯೋಣ. ಗಾದೆಗಳು ವೇದಗಳಿಗೆ ಸಮವಾಗಿವೆ. ಗಾದೆಗಳು ಹಿರಿಯರು ನುಡಿದ ನುಡಿಮುತ್ತುಗಳಾಗಿವೆ. ಮಾತೆ ಮುತ್ತು ಮಾತೆ ಮೃತ್ಯು ಎಂಬ ಗಾದೆ ಮಾತು ತುಂಬ ಅರ್ಥಪೂರ್ಣವಾದ ಗಾದೆ ಮಾತಾಗಿದೆ. ನಾವು ಮಾತನಾಡುವ ಮಾತಿಗೆ ಅರ್ಥವಿರಬೇಕು ಮತ್ತು ತೂಕವಿರಬೇಕು. ನಮ್ಮ ಮಾತು ಮುತ್ತಿನಂತಿರಬೇಕು. ನಾವು ಇನ್ನೊಬ್ಬರನ್ನು ಕೊಂಕಾಗಿ ಹೀಯಾಳಿಸುವ ರೀತಿಯ ಮಾತುಗಳನ್ನಾಡಿ ನೋವುಂಟು ಮಾಡಬಾರದು. ಮಾತಿನಿಂದ ಇನ್ನೊಬ್ಬರಿಗೆ ನೋಯಿಸಿದರೆ ಅಂತಹ ಮಾತು ಮೃತ್ಯುವಿಗೆ ಸಮಾನದಂತೆ. ನಾವು ಯಾರ ಜೊತೆಯೇ ಮಾತನಾಡಿದರೂ ತುಂಬ ಯೋಚಿಸಿ ಮಾತನಾಡಬೇಕು. ಇನ್ನೊಬ್ಬರಿಗೆ ವ್ಯಂಗ್ಯವಾಗಿ ಸಿಟ್ಟು ಬರುವಂತೆ ಮಾತನಾಡಿದರೆ ಒಂದೊಂದು ಬಾರಿ ಮಾತಿಗೆ ಮಾತು ಬೆಳೆದು ಜಗಳಗಳಾಗಿ ಮರಣವೂ ಸಹ ಸಂಭವಿಸಬಹುದು. ಹಾಗಾಗಿಯೇ ಬಸವಣ್ಣನವರು ನಮ್ಮ ಮಾತು ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದು ಎನ್ನಬೇಕು ಎಂದು ಮಾತಿನ ಬಗ್ಗೆ ಅದ್ಭುತ ವಚನವನ್ನು ಹೇಳಿದ್ದಾರೆ. ನಾವು ಸದಾ ಯೋಚಿಸಿ ಹಿತಮಿತವಾಗಿ ತೂಕದ ಮಾತುಗಳನ್ನಾಡಬೇಕು. ಹಿರಿಯರೊಂದಿಗೆ ಗೌರವಪೂರ್ಣವಾಗಿ ಮಾತನಾಡಬೇಕು. ಕಿರಿಯರೊಂದಿಗೆ ಪ್ರೀತಿ ಮಮತೆಯಿಂದ ಮಾತನಾಡಬೇಕು. ಮಾತಿನಲ್ಲಿ ನಯ ವಿನಯತೆ ಇರಬೇಕು.